ಈಗ ಸಜ್ಜಿ ರೊಟ್ಟಿ ಬೇಯ್ಸೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿರಿ. ಹಿಂಗೆ ಹಾಕ್ಬೇಕು. ಇದು ಐತಲ್ರಿ ಈ ದಂಡಿ, ಇದು ಒಳಗೆ ಬರ್ಬೇಕು ನೋಡ್ರಿ. ಯಾಕಂದ್ರೆ ಶೆಕೆ ಆಕ್ಕವು ರೊಟ್ಟಿ ಜಲ್ದಿ. ಇದೆಲ್ಲ ಈಗ ದಂಡ ಐತಿ, ಒಳಗೆ ಬರಾಕತ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದೆಲ್ಲ ಒಳಗೆ ಬರ್ತಿರ್ಬೇಕು. ಈಗ ಹೊಸ ಪಿತ್ತ ಹಾಕೊಂಡು ಹೊರಗಾಗಿತ್ತು. ಇಟು ದಂಡು ಒಳಗೆ ಬರ್ಬೇಕು ರೀ, ಅಂದಾಗ ಜಲ್ದಿ ಸೆಕೆ ಆಗುತ್ತೆ. ಇಲ್ಲಿ ಹಂಚನೆ ಹಾಕ್ಬೇಕು. ಆಮೇಲೆ ಹಿಂಗೆ ನೀರು ಹಚ್ಬೇಕು ಚಲೋ ಹೊತ್ನ್ಯಾಗ. ಹಿಂಗೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ ಏನೇ ಮಾಡಲಿ, ಸೆಕೆನ್ ರೊಟ್ಟಿ ಮಾಡ್ತಿರಲ್ಲ, ಇದು ಐತಲ್ಲ ದಂಡಿದು ಒಳಗೆ ಬರ್ತಿರ್ಬೇಕು. ಇದು ಹಿಂಗೆ ಕುಡ್ಕೋಬೇಕು ಹೊಳ್ಳಿ ನಡುವೆ ಬಂದು. ಆವಾಗ ನೀರು ಹಚ್ಬೇಕು ನೀವು, ಅಲ್ಲಿ ನೀರು ಹಚ್ಚಬಾರ್ದು. ಅದು ತಾನೇ ಚಿಲ್ ತಾನೇ ಇಲ್ಲಿ ತಳಗೆ ಇಳಿತೈತಿ ನೋಡಿರಿ. ಈಗ ಇಳ್ಯಾಕ ಕುಂತೈತಿ ನೋಡಿ ಒಳಗೆ. ಆವಾಗ ನೀರು ಹಚ್ಚಿ ಬೇಯಿಸ್ಬೇಕು ರೀ. ಅಂದಾಗ ಸೆಕೆಗೆ ಜಲ್ದಿ ಆಗಿಬಿಡ್ತಾವೆ ರೊಟ್ಟಿ, ಭಾಳ ತೊಗೊಳಂಗಿಲ್ಲ ರೀ. ಈಗ ಹೊಳ್ಳಿ ಹಾಕಕ್ಕೆ ನೋಡಿ. ಈಗ ನೋಡಿರಿ, ಒಟ್ಟು ಈ ದಂಡು ಐತಲ್ಲ, ಇದ್ರ ತುಂಬ ಹಾಕಿದ್ನೆ ರೊಟ್ಟಿ. ಈಗ ಹೆಂಗೆ ಒಳಗೆ ಹೋಗೈತೆ ನೋಡಿ. ಸೆಕೆಂಡ್ ರೊಟ್ಟಿ ಬೇಯಿಸ್ಬೇಕಾರೆ ಹಿಂಗೆ ಬೇಯಿಸ್ಬೇಕು ನೋಡಿರಿ. ಅಂದ್ರೆ ಈ ಇಟು ಈ ದಂಡು ಏನೈತಿ ಹಂಗೆ ಒಳಗೆ ಹೋಗ್ಬೇಕು, ಹತ್ತಿ ಆಗ್ಬೇಕು. ಇದು ರೊಟ್ಟಿ ತಳಕ್ಕೆ ಇಳಿಬೇಕು. ಇಲ್ಲಿ ತೆಗ್ನ್ಯಾಗ ಒಂದು ಸ್ವಲ್ಪ ಇಳಿದ್ರೆ ಸಾಕು. ಅವಾಗ ನೀರು ಹಚ್ಚಿ ಬೇಯಿಸಿದ್ರೆ ಅಂದ್ರೆ ಜಲ್ದಿ ಸೆಕೆ ಆಗ್ಬಿಡ್ತು ರೊಟ್ಟಿ. ಜೋಳದ ರೊಟ್ಟಿನೂ ಹಿಂಗೆ ಬೇಯಿಸ್ರಿ, ಸಜ್ಜಿ ರೊಟ್ಟಿ ಹಿಂಗೆ ಬೇಯಿಸ್ರಿ. ಇದು ಸಜ್ಜಿ ರೊಟ್ಟಿ, ಈಗ ರಾಗಿ ರೊಟ್ಟಿನೂ ಹಿಂಗೆ ಬೇಯಿಸ್ಬೇಕು ನೋಡಿರಿ. ಈಗ ಇಲ್ಲಿ ನೋಡಿರಿ ಹೆಂಗೆ ಸೆಕೆಗೈತಿ. ಈಗ ಇಟ್ಟ ನೋಡಿರಿ.